ಸೆಪ್ಟೆಂಬರ್ 7 ಭಾನುವಾರದಂದು ವರ್ಷದ ಕೊನೆಯ ಚಂದ್ರಗ್ರಹಣ ಸಂಭವಿಸಿದೆ. ಈ ಬಾರಿಯ ಚಂದ್ರಗ್ರಹಣ ರಕ್ತ ಚಂದಿರ ಅಥವಾ ಬ್ಲಡ್ ಮೂನ್ ಗ್ರಹಣವಾಗಿತ್ತು. ನಿನ್ನೆ ರಾತ್ರಿ ಸುಮಾರು 9ರ ಸಮಯದಲ್ಲಿ ಆರಂಭವಾದ ಗ್ರಹಣ ಪೂರ್ಣ ಹಂತ ತಲುಪಿ ಮಧ್ಯರಾತ್ರಿ 2:25ಕ್ಕೆ ಮುಗಿಯಿತು. ತಿರುಪತಿ ದೇವಸ್ಥಾನ ಆದಿಯಾಗಿ ದೇಶದ ಹಲವಾರು ದೇವಸ್ಥಾನಗಳು ಗ್ರಹಣ ಆಚರಣೆ ಸಂಬಂಧವಾಗಿ ಭಾನುವಾರ ಬಹಳ ಬೇಗ ಮುಚ್ಚಲ್ಪಟ್ಟಿದ್ದವು. ಆದರೆ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಸ್ವಲ್ಪ ಬದಲಾವಣೆಯಾಗಿತ್ತು. ನಿನ್ನೆ ರಾತ್ರಿ 9 ಗಂಟೆಯವರೆಗೆ ಭಕ್ತಾದಿಗಳಿಗೆ ದೇಗುಲಕ್ಕೆ ಪ್ರವೇಶವಿತ್ತು. ಆ ನಂತರ ಚಾಮುಂಡೇಶ್ವರಿ ದೇವಾಲಯಕ್ಕೆ ಭಕ್ತರಿಗೆ ಪ್ರವೇಶವಿರಲಿಲ್ಲ. ಆದರೆ ಗ್ರಹಣದ ಸಂದರ್ಭದಲ್ಲಿ ಚಾಮುಂಡೇಶ್ವರಿಗೆ ವಿಶೇಷ ಅಭಿಷೇಕ ನೆರವೇರಿತು. ಹಾಗಾಗಿ ದೇಗುಲ ಮಧ್ಯರಾತ್ರಿಯವರೆಗೆ ತೆರೆದಿತ್ತು. ಭಾದ್ರಪದ ಪೌರ್ಣಿಮೆ ದಿನದಂದು ಈ ರಕ್ತ ಚಂದ್ರಗ್ರಹಣ ಸಂಭವಿಸಿದೆ. ಗ್ರಹಣದ ಅವಧಿ 3 ಗಂಟೆ 29 ನಿಮಿಷವಾಗಿತ್ತು. ರಕ್ತ ಚಂದ್ರಗ್ರಹಣ ಮುಕ್ತಾಯವಾದ ಹಿನ್ನೆಲೆಯಲ್ಲಿ ಇಂದು ದೇಗುಲಗಳಲ್ಲಿ ಶುಚಿ ಕಾರ್ಯ ನಡೆಯುತ್ತಿದೆ. ಇಂದು ನಸುಕಿನಿಂದಲೇ ದೇವಸ್ಥಾನದ ಶುದ್ಧಿ ಕಾರ್ಯ ನಡೆಯುತ್ತಿದ್ದು, ಮಾಮೂಲಿನಂತೆ ಅಭಿಷೇಕ, ದೇವರ ಅಲಂಕಾರ ನಡೆಯಲಿದೆ. ಬೆಂಗಳೂರಿನಲ್ಲಿ ಸಂಪೂರ್ಣ ಚಂದ್ರಗ್ರಹಣ ಗೋಚರಿಸಿದ್ದು, ಕ್ಷಣ ಕ್ಷಣಕ್ಕೂ ಶಶಿಯ ಬಣ್ಣ ಬದಲಾದ ರಮಣೀಯ ದೃಶ್ಯವನ್ನು ಜನರು ಕೌತುಕದಿಂದ ವೀಕ್ಷಿಸಿದ್ದಾರೆ. ಗಾಢ ಕೆಂಪು ತಾಮ್ರ ವರ್ಣದಲ್ಲಿ ಶಶಿ ಬಾನಿನಲ್ಲಿ ಕಂಗೊಳಿಸಿದ್ದಾನೆ. ರಾತ್ರಿ 11ರಿಂದ 11 ಗಂಟೆ 23ರ ನಡುವೆ ಸಂಪೂರ್ಣ ಚಂದ್ರಗ್ರಹಣವಾಗಿದೆ.